Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ಒಬ್ಬ ಮನೆ ಮಾಲೀಕನು ತನ್ನ ಮನೆಯನ್ನು ಸಾಮಾನ್ಯ ರೀತಿಯಲ್ಲಿ ಮಾರಾಟ ಮಾಡಲು ಸಾಧ್ಯವಾಗದಿದ್ದಾಗ ಒಂದು ಸರಳ ಆದರೆ ಬುದ್ಧಿವಂತ ಐಡಿಯಾ ಬಳಸಿ ದುಪ್ಪಟ್ಟು ಬೆಲೆಗೆ ಮಾರಾಟ ಮಾಡಿದನು. ಇದು ಕೇವಲ ಕಥೆಯಲ್ಲ, ರಿಯಲ್ ಎಸ್ಟೇಟ್ ಮಾರುಕಟ್ಟೆಯಲ್ಲಿ ಬುದ್ಧಿಯ ಪ್ರಾಮುಖ್ಯತೆಯನ್ನು ಸಾಬೀತುಪಡಿಸುವ ನೈಜ ಘಟನೆಯಾಗಿದೆ. ಅವನು ಯಾವ ರೀತಿಯ ಬುದ್ಧಿವಂತಿಕೆಯನ್ನು ಬಳಸಿಕೊಂಡನು ಎಂಬುದನ್ನು ತಿಳಿಯಲು ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ರಿಯಲ್ ಎಸ್ಟೇಟ್ ಮಾರುಕಟ್ಟೆಯು ಯಾವಾಗಲೂ ಅನಿಶ್ಚಿತತೆಯಿಂದ ಕೂಡಿರುತ್ತದೆ. ಬೆಲೆಗಳು ಏರಿಳಿತಗೊಳ್ಳುತ್ತವೆ, ಖರೀದಿದಾರರು ಕಡಿಮೆಯಾಗುತ್ತಾರೆ, ಮಾರಾಟಗಾರರು ಕಷ್ಟಕ್ಕೀಡಾಗುತ್ತಾರೆ. ಇದೇ ಸಂದರ್ಭದಲ್ಲಿ ಡಸ್ಟಿನ್ ಲಾ ಎಂಬ ವ್ಯಕ್ತಿಯು ತನ್ನ ಐಷಾರಾಮಿ ಮನೆಯನ್ನು $1 ಮಿಲಿಯನ್ ಮಾರಾಟ ಮಾಡಲು ಪ್ರಯತ್ನಿಸಿದನು. ಆದರೆ ಮಾರುಕಟ್ಟೆಯ ಪರಿಸ್ಥಿತಿಗಳು ಅನುಕೂಲಕರವಾಗಿರಲಿಲ್ಲ. ಹಲವು ತಿಂಗಳುಗಳ ಕಾಲ ಮನೆ ಮಾರಾಟವಾಗದೆ ಉಳಿಯಿತು. ಬೆಲೆಯನ್ನು ಕಡಿಮೆ ಮಾಡುವ ಬದಲು ಅವನು ಒಂದು ವಿನೂತನ ಯೋಚನೆಯನ್ನು ಕಾರ್ಯಗತಗೊಳಿಸಿದನು: ಮನೆಯನ್ನು ಲಾಟರಿ ಮೂಲಕ ಮಾರಾಟ ಮಾಡುವುದು. ಇದರಲ್ಲಿ ಪ್ರತಿ ಟಿಕೆಟ್ಗೆ ಕೇವಲ $1 ಬೆಲೆ ನಿಗದಿ ಮಾಡಿ ವಿಜೇತನಿಗೆ ಮನೆಯನ್ನು ಉಡುಗೊರೆಯಾಗಿ ನೀಡುವುದು. ಈ ಐಡಿಯಾ ಹೇಗೆ ಕೆಲಸ ಮಾಡಿತು ಎಂದರೆ, ಡಸ್ಟಿನ್ ಸಾಮಾಜಿಕ ಮಾಧ್ಯಮಗಳು ಮತ್ತು ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ ಈ ಲಾಟರಿಯನ್ನು ಪ್ರಚಾರ ಮಾಡಿದನು. ಜನರು ಕಡಿಮೆ ಹಣಕ್ಕೆ ದೊಡ್ಡ ಮನೆಯನ್ನು ಗೆಲ್ಲುವ ಅವಕಾಶಕ್ಕಾಗಿ ಉತ್ಸುಕರಾದರು. ಕೇವಲ ಕೆಲವು ತಿಂಗಳುಗಳಲ್ಲಿ ಅವನು 2 ಮಿಲಿಯನ್ ಟಿಕೆಟುಗಳನ್ನು ಮಾರಾಟ ಮಾಡಿದನು. ಇದರಿಂದ ಅವನಿಗೆ $2 ಮಿಲಿಯನ್ ಆದಾಯ ಬಂದಿತು. ವಿಜೇತನೊಬ್ಬನು ಮನೆಯನ್ನು ಪಡೆದನು, ಆದರೆ ಡಸ್ಟಿನ್ಗೆ ಮೂಲ ಬೆಲೆಗಿಂತ ದುಪ್ಪಟ್ಟು ಲಾಭವಾಯಿತು. ಇದು ಕೇವಲ ಲಾಭದ ಕಥೆಯಲ್ಲ, ಬದಲಾಗಿ ಮಾರುಕಟ್ಟೆಯ ಸಮಸ್ಯೆಗಳನ್ನು ಸೃಜನಾತ್ಮಕವಾಗಿ ಪರಿಹರಿಸುವ ಉದಾಹರಣೆಯಾಗಿದೆ. ಈ ಕಥೆಯ ಹಿಂದಿರುವ ಕಾನೂನು ಅಂಶಗಳು ಸಹ ಮುಖ್ಯ. ಲಾಟರಿ ಮಾರಾಟಕ್ಕೆ ಸರಿಯಾದ ಅನುಮತಿಗಳು ಬೇಕು ಮತ್ತು ಕೆಲವು ದೇಶಗಳಲ್ಲಿ ಇದು ನಿಯಂತ್ರಿತವಾಗಿದೆ. ಡಸ್ಟಿನ್ ತನ್ನ ದೇಶದ ಕಾನೂನುಗಳ ಪ್ರಕಾರ ಎಲ್ಲ ನಿಯಮಗಳನ್ನು ಪಾಲಿಸಿದನು. ಅಲ್ಲದೆ ಪ್ರಚಾರಕ್ಕಾಗಿ ಸಾಮಾಜಿಕ ಜಾಲತಾಣಗಳನ್ನು ಬಳಸಿ ವೈರಲ್ ಮಾರ್ಕೆಟಿಂಗ್ ಮಾಡಿದನು. ಇದರಿಂದಾಗಿ ಸಾವಿರಾರು ಜನರು ಟಿಕೆಟ್ ಖರೀದಿಸಿದರು. ಇಂತಹ ಐಡಿಯಾಗಳು ಇಂದಿನ ಡಿಜಿಟಲ್ ಯುಗದಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿವೆ, ಏಕೆಂದರೆ ಜನರು ಕಡಿಮೆ ಹೂಡಿಕೆಗೆ ದೊಡ್ಡ ಪ್ರತಿಫಲವನ್ನು ಆಶಿಸುತ್ತಾರೆ. ಈ ಘಟನೆಯಿಂದ ನಾವು ಕಲಿಯಬಹುದಾದ ಪಾಠಗಳು ಹಲವು. ಮೊದಲನೆಯದಾಗಿ, ಸಮಸ್ಯೆಗಳನ್ನು ಸಾಂಪ್ರದಾಯಿಕ ರೀತಿಯಲ್ಲಿ ಪರಿಹರಿಸುವ ಬದಲು ಹೊಸ ದೃಷ್ಟಿಕೋನದಿಂದ ನೋಡುವುದು. ಎರಡನೆಯದಾಗಿ, ಬುದ್ಧಿವಂತಿಕೆಯು ಹಣಕ್ಕಿಂತ ಉತ್ತಮ ಫಲಿತಾಂಶ ನೀಡುತ್ತದೆ ಎಂಬುದು.
ಮೂರನೆಯದಾಗಿ, ರಿಯಲ್ ಎಸ್ಟೇಟ್ನಲ್ಲಿ ಮಾರಾಟದ ಸವಾಲುಗಳನ್ನು ಎದುರಿಸುವ ಸೃಜನಶೀಲ ಮಾರ್ಕೆಟಿಂಗ್ ಬಳಸುವುದು. ಇದಲ್ಲದೆ ಇಂತಹ ಐಡಿಯಾಗಳು ಇತರ ಕ್ಷೇತ್ರಗಳಲ್ಲೂ ಅನ್ವಯಿಸಬಹುದು, ಉದಾಹರಣೆಗೆ ವ್ಯಾಪಾರದಲ್ಲಿ, ಉತ್ಪನ್ನಗಳನ್ನು ಪ್ರಚಾರ ಮಾಡುವಾಗ ಅಥವಾ ಸೇವೆಗಳನ್ನು ಮಾರಾಟ ಮಾಡುವಾಗ. ಕೊನೆಯಲ್ಲಿ, ಡಸ್ಟಿನ್ನ ಕಥೆಯು ನಮಗೆ ಶ್ರೀಮಂತಿಕೆಯು ಕೇವಲ ಹಣದಿಂದಲ್ಲ, ಬುದ್ಧಿಯಿಂದ ಬರುತ್ತದೆ ಎಂಬುದನ್ನು ತೋರಿಸುತ್ತದೆ. ಇದು ಪ್ರೇರಣೆಯ ಮೂಲವಾಗಿ ಹಲವು ಜನರನ್ನು ಹೊಸ ಐಡಿಯಾಗಳನ್ನು ಪ್ರಯೋಗಿಸಲು ಪ್ರೋತ್ಸಾಹಿಸುತ್ತದೆ. ನೀವು ಸಹ ಯಾವುದೇ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ, ಬುದ್ಧಿಯನ್ನು ಪರಿಹಾರ ಕಂಡುಕೊಳ್ಳಿ, ಅದು ನಿಮ್ಮನ್ನು ಯಶಸ್ವಿಯನ್ನಾಗಿ ಮಾಡುತ್ತದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.